ಲತಾ ಮೇಡಮ್, ನೀವು ಬಂದಾಗ ಬಹಳ ಟಯರ್ಡ್ ಆಗಿ ಕಾಣಿಸ್ತಾ ಇದ್ರಿ. ಈಗ ಮಾಸ್ಕ್ ಹಾಕೊಂಡು ನಮ್ಮ ಫರ್ಮೆಕ್ಸ್ ಸೊಲ್ಯೂಷನ್ ಫೇಸ್ಗೆ ಅಪ್ಲೈ ಮಾಡಿದ್ಮೇಲೆ ಮಾನಸಿಕವಾಗಿ ಏನ್ ಅನಿಸ್ತಾ ಇದೆ, ಫಿಸಿಕಲ್ ಆಗಿ ನಿಮ್ಗೆ ಏನು ಫೀಲ್ ಆಗ್ತಾ ಇದೆ?
ಫಸ್ಟ್ ನಾನು ಬಂದು ಹಾಕಿದಾಗ ನನಗೆ ಒಂಥರ ಕೂಲಿಂಗ್ನೆಸ್ ಬಂತು, ಮುಖ ತುಂಬ ಕೂಲ್ ಆಯಿತು.
ಹಾ
ಟೆನ್ಷನ್ನು ಸ್ಟ್ರೆಸ್ ಇತ್ತಲ್ಲ ಫುಲ್ ಕ್ಲಿಯರ್ ಆಗ್ತು. ಮತ್ತು ಒಳಗೆ ಎಲ್ಲ ಒಂದು ಸ್ವಲ್ಪ ಎಲ್ಲೆಲ್ಲ ಬಿಸಿ ಆದಂಗೂ ಆಯಿತು, ಕೂಲ್ ಆದಂಗೂ ಆಯಿತು. ಅದು ಹೇಳ್ಕೊಳಕ್ಕಾಗಲ್ಲ ಆ ಫೀಲಿಂಗ್ನ.
ಓ ಹಾ
ಅದು ತುಂಬ ಕೂಲಿಂಗ್ ಕೊಟ್ಟಾಗ ಓವರಾಲ್ ಬಾಡೀಲಿ ಏನು ಒಂದು ಸ್ಟ್ರೆಸ್ ಇರುತ್ತೆ ಅದು ಕ್ಲಿಯರ್ ಆದಂಗೆ ಆಗುತ್ತೆ, ಫೀಲ್ ಬೆಟರ್.
ಹಾ ಹಾ ಹಾ. ಇದು ಸಾಮಾನ್ಯವಾಗಿ ಮದುವೆ ಮನೆಗಳಲ್ಲಿ ನಾವು ಫೇಶಿಯಲ್ ಮಾಡಿಸ್ಕೊಂಡಾಗ ಬರೀ ಫೇಸ್ ಮಾತ್ರ ಏನೋ ಪೇಂಟ್ ಹೊಡೆದಂಗೆ ಭಾರ ಆಗ್ತಿರುತ್ತೆ.
ಹೌದೌದು, ಆಗಲ್ಲ.
ಇಲ್ಲಿ ಹಾಗಾಗ್ತಾ ಇಲ್ಲ. ಯಾಕಂದ್ರೆ ಈ ಔಷಧಿ ನಮ್ಮ ಪ್ರಾಡಕ್ಟ್ ಫರ್ಮೆಕ್ಸ್ 3 ಇದೆಯಲ್ಲ, ದೇಹದ ಒಂದೊಂದು ಕಣ ಕಣಗಳಲ್ಲೂ ಕೂಡ ಆಕ್ಟ್ ಮಾಡಿ ಅದರಲ್ಲಿರೋ ನೆಗೆಟಿವ್ನೆಲ್ಲ ಅಬ್ಸಾರ್ಬ್ ಮಾಡಿ ಈಚೆ ತೆಗೆಯುತ್ತೆ.
ಹೌದು,
ಹಾಗಾಗಿ ಕೂಲಿಂಗ್ ಎಫೆಕ್ಟ್ ಬರುತ್ತೆ. ಆಮೇಲೆ ನಿಮ್ಮ ಕೈಯಲ್ಲಿ ನಿಮ್ಮ ಫೇಸ್ ಟಚ್ ಮಾಡ್ಕೊಂಡಾಗ ನಿಮ್ಗೆ ಏನು ಫೀಲ್ ಬರುತ್ತೆ?
ಸಣ್ಣ ಮಗು ಸ್ಕಿನ್ ಮುಟ್ದಾಗ ಆಗತ್ತೆ.
ಹಾ,
ನಮ್ಮದು ಮೊದ್ಲು ಈಗ ಆಗಿನ ಫೇಸ್ಗೂ ಈಗಿನ ಫೇಸ್ಗೂ ನೋಡಿದಾಗ ರಫ್ನೆಸ್ ಇತ್ತು, ಈಗ ಸಾಫ್ಟ್ ಆಗಿರುತ್ತೆ.
ಸಾಫ್ಟ್.
ಇನ್ನೊಂದ್ಸತಿ ಟಚ್ ಮಾಡಬೇಕು ಅನ್ನೋ ಥರ ಆಗುತ್ತೆ.
ಓಕೆ, ಏನು ಅನ್ಸುತ್ತೆ ನಿಮಗೆ ಫರ್ಮೆಕ್ಸ್ 3 ಪ್ರಾಡಕ್ಟ್? ಖುಷಿ ಆಗ್ತಾ ಇದೆ ಅಲ್ವಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸೊ ನೀವು ಬೇರೆಯವ್ರಿಗೂ ಕೂಡ ರೆಕಮೆಂಡ್ ಮಾಡ್ಬೋದು ಇದು.
ಹೌದು, ಮಾಡ್ಬೋದು.
ಯಾಕಂದ್ರೆ ಈಗಿನ ದಿನಗಳೇನಾಗ್ತದೆ, ಎಲ್ಲ ಕಡೆ ಕೂಡ ಬರೀ ಕೆಮಿಕಲ್ಸು, ಮೋಸ ಇವೆಲ್ಲ ನೋಡಿ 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 ಪ್ರಾಡಕ್ಟ್ ಪ್ರಮೋಷನ್ ಅಂತಂದ್ರೆ ಜನ ಭಯ ಬೀಳೋಂಗಾಗ್ತಾ ಇದೆ.
ಕೆಮಿಕಲ್ಲು, ಹೌದು. ಈ ಬ್ಯಾಂಗ್ಳೂರ್ ವೆದರ್ಗೆ ನೋಡಿದ್ರೆ ಇದು ತುಂಬ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ.
ಹಾ,
ಎಲ್ಲರೂ ಹೊರಗೋಗಿ ಬಂದರೆ ಎಲ್ಲ ಮನೆಗೆ ಬರೋಷ್ಟ್ರಲ್ಲಿ ಕಪ್ಪಗಾಗೋಗ್ಬಿಟ್ಟಿರ್ತೀವಿ ಹೊಗೆ ಹೊಗೆ ಧೂಳಿಗೆ.
ಹೌದು.
ಆದರೆ ಇದನ್ನು ಯೂಸ್ ಮಾಡಿದಾಗ ಎಷ್ಟೋ ಫ್ರೀಯಾಗಿ ನಾವು ರಿಲ್ಯಾಕ್ಸ್ ಮಾಡ್ಬೋದು.
ಹಿಂದಿನ ಎಪಿಸೋಡಲ್ಲಿ ನಿಮಗೆ ಈ ಒಂದು ಕ್ರೀಮ್ ಬಗ್ಗೆ ನಾನು ಹೇಳಿದ್ದೆ. ಕೇವಲ 4-5 ಸ್ಪೂನ್ ಬೆಣ್ಣೆಯಷ್ಟೇ ಇದೆ. ಇದು ಬೆಲೆ ಕಾಸ್ಟ್ಲಿ ಆದರೂ ಕೂಡ ಇದರ ಉಪಯೋಗ ಮಾತ್ರ ತುಂಬ ಅನಂತ. ಇದು ಕೇವಲ ಒಂದು ತೊಗರೆ ಬೇಳೆಯಷ್ಟು ಮಾತ್ರ ಇಷ್ಟನ್ನು ಕೈಯಲ್ಲಿ ತಗೋಬೇಕು. ತಗೊಂಡು ಮೊದಲಿಗೆ ನಿಮ್ಮ ಕೈನಲ್ಲಿ ಈ ಮಣಿಕಟ್ಟದ ಹಾಕೊಂಡು ಚೆನ್ನಾಗಿ ಮಸಾಜನ್ನು ಮಾಡಬೇಕು. ಆ ನಂತರ ಇನ್ನೊಂದು ಸತಿ ತಗೊಂಡು ಕತ್ತಿನ ಹತ್ತಿರ ಈ ಭಾಗದಲ್ಲಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಮತ್ತೊಮ್ಮೆ ತಗೊಂಡು ನಮ್ಮ ದೇಹದ ಅಕ್ಕಪಕ್ಕಗಳಲ್ಲಿ ತಲೆಯ ಭಾಗದಲ್ಲಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಉಳಿದ ಒಂದು ಭಾಗವನ್ನು ಕತ್ತಿನ ಹಿಂಭಾಗದಲ್ಲಿ ಉಜ್ಜಬೇಕು. ಮತ್ತೊಂದು ಬಟ್ಟೆ ತಗೊಂಡು ಹೊಕ್ಕಳಿನ 4 ದಿಕ್ಕಿನಲ್ಲಿ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಅಷ್ಟೇ ಅಲ್ಲ, ಇದನ್ನು ಬಳಸುವಾಗ ಮುಂಚೆ ಒಂದು ಲೋಟ ಬಿಸಿ ನೀರನ್ನು ಕುಡಿಯಬೇಕು. ಮಧ್ಯೆ ಮಧ್ಯೆಯಲ್ಲಿ ಬಾಯಾರಿಕೆ ಆದಾಗ ಕಾದು ಆರಿದ ನೀರನ್ನು ಕುಡಿತಾ ಇರಬೇಕು. ಕಾರಣ ಇದು ಡಿಟಾಕ್ಸಿಫಿಕೇಷನ್ ಆಗುತ್ತೆ. ಅಷ್ಟೇ ಅಲ್ಲ, ಇದು ನಮ್ಮ ದೇಹದಲ್ಲಿರುವಂತಹ ಎಲ್ಲ ರಕ್ತಗಳನ್ನು ಕೂಡ ಪರಿಶುದ್ಧ ಮಾಡುತ್ತೆ. ಅಷ್ಟೇ ಅಲ್ಲ, ಡಿಟಾಕ್ಸಿಫಿಕೇಷನ್ ಅದರ ವಿಷಯವನ್ನು ತೆಗೆದು ಹೊರ ಹಾಕುತ್ತೆ. ಆ ವಿಷ ದೇಹದಿಂದ ಹೊರಗಡೆ ಹೋಗಬೇಕು ಅಂತಂದಾಗ ನೀರನ್ನು ಜಾಸ್ತಿ ಕೊಡಬೇಕು. ಅಷ್ಟೇ ಅಲ್ಲ, ಇದು ನ್ಯಾನೋ ಟೆಕ್ನಾಲಜಿಯಿಂದ ಮಾಡಿರ್ತಾರೆ. ನ್ಯಾನೋ ಟೆಕ್ನಾಲಜಿ ಅಂದರೆ ನಮ್ಮ ತಲೆಯ ಕೂದಲಿನ 1 ಲಕ್ಷದ ಒಂದು ಭಾಗ, ಅಷ್ಟು ಸಣ್ಣದಾಗಿ ವೈರಸ್ ಇರುತ್ತಲ್ಲ, ಆ ಒಂದು ಹಂತದಲ್ಲಿರುತ್ತೆ. ಹಾಗಾಗಿ ನಮ್ಮ ಚರ್ಮಕ್ಕೆ ಹಚ್ಚಿದ ತಕ್ಷಣ ನಮ್ಮ ದೇಹದಲ್ಲೇ ಹೋಗುತ್ತೆ. ಎಷ್ಟೋ ಜನ ಕೇಳ್ತಾರೆ ಎಷ್ಟು ದಿವಸ ಉಪಯೋಗ ಮಾಡಬೇಕು ಅಂದ್ಬಿಟ್ಟು. ಸಾಮಾನ್ಯವಾಗಿ ನಮ್ಮ ರಕ್ತ ಪರಿಚಲನೆಯಲ್ಲಿ 180 ದಿನ ಒಂದು ರಕ್ತ ಹಳೆದು ಹೋಗಿ ಹೊಸ ರಕ್ತ ಬರುತ್ತೆ. ಸಾಮಾನ್ಯವಾಗಿ 3 ತಿಂಗಳು ಇದನ್ನು ಉಪಯೋಗ ಮಾಡಿದ್ರೆ ಸಾಕು, ನಮ್ಮ ದೇಹದಲ್ಲಿ ಸುಮಾರು ಕಾಯಿಲೆಗಳು ಗುಣ ಆಗ್ತಾ ಹೋಗ್ತಿರುತ್ತೆ. 1, 2 ಮಣಿಕಟ್ಟುಗಳು, ಕತ್ತಿನ ಭಾಗ, 2 ಹಣೆಯ ಪಕ್ಕ, ಹಾಗೆ ಬೆನ್ನಿನ ಹಿಂಭಾಗ ಮತ್ತು ಹೊಕ್ಕಳಿನ ಜಾಗ. ಅಷ್ಟಲ್ಲದೆ ಒಂದು ಗಾಜಿನ ಬಟ್ಟಲಲ್ಲಿ 7-8 ಸ್ಪೂನು ಬಿಸಿ ನೀರನ್ನು ತಗೊಂಡು ಒಂದು ತೊಗರೆ ಬೇಳೆಯಷ್ಟು ಈ ಕ್ರೀಮನ್ನು ಹಾಕಿ ಚೆನ್ನಾಗಿ ಕಲಸಿ ಮಖಕ್ಕೆ ಹಚ್ಕೊಳ್ಳೋದ್ರಿಂದ ಮಖದಲ್ಲಿರುವಂತಹ ಮಡವೆಗಳಿರ್ಬೋದು, ಬಂಗಿರ್ಬೋದು, ಸ್ಕಿನ್ನಿಗೆ ಸಂಬಂಧಪಟ್ಟಂತಹ ಯಾವುದೇ ಕಾಯಿಲೆಗಳಿದ್ರೂ ಕೂಡ ಕೇವಲ 1-2 ತಿಂಗಳಲ್ಲೇ ಕಂಪ್ಲೀಟ್ ಹೋಗುತ್ತೆ ಅಂತ ಆ ಕಂಪನಿಯವರು ಕೂಡ ಹೇಳ್ತಾ ಇದ್ದಾರೆ. ನಾವು ಪ್ರತ್ಯಕ್ಷತೆ ನಮ್ಮಲ್ಲಿ ಮಾಡಿ ನೋಡಿದಾಗ ಅದು ಸಾಬೀತಾಗಿದೆ. ಯಾವಾಗ ದೇಹದಲ್ಲಿ 5 ಭಾಗಗಳಿಗೆ ನಾವು ಹಚ್ಕೋತೀವೋ ಅದೊಂದೇ ಸಾಕು, ಇಡೀ ದೇಹ ಏನೇ ತೊಂದರೆ ಇದ್ದರೂ ಕೂಡ ಅದು ಗುಣ ಮಾಡುತ್ತೆ. ಎಷ್ಟು ದಿನ ಅಂದಾಗ 180 ದಿನ. ಇದರ ಕೆಲಸ ಬಾಡಿ ಡಿಟಾಕ್ಸಿಫಿಕೇಷನ್ ಮಾಡೋದು. ಇದ್ರ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಅಷ್ಟೇ ಅಲ್ಲ, ಸಾಮಾನ್ಯವಾಗಿ ನಾವು ಟೆಂಪ್ಟ್ ಆಗೋದು ಇದನ್ನು ನೋಡಿದ ತಕ್ಷಣವೇ ನಾವು ಗೂಗಲ್ಗೆ ಹೋಗ್ತೀವಿ. ಇದು ಆನ್ಲೈನಲ್ಲಿ ಇದನ್ನು ಬಿಟ್ಟಿಲ್ಲದೆ ಇರೋದ್ರಿಂದ 1 to 1 ನಾವು ಸೇಲ್ ಮಾಡೋದ್ರಿಂದ ಆನ್ಲೈನಲ್ಲಿ ಇದನ್ನು ನೋಡೋಕ್ಕೆ ಹೋಗಬೇಡಿ, ನಿಮಗೆ ಅದು ಫೇಕ್ ಇನ್ಫಾರ್ಮೇಷನ್ಗಳು ಬರುತ್ತೆ. ಹೀಗಾಗಿ ಪ್ರಾಡಕ್ಟ್ಗಳು ಸಾಕಷ್ಟು ಜನ ಉಪಯೋಗಿಸ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಇದ್ರದ್ದು ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ. ನ್ಯಾನೋ ಟೆಕ್ನಾಲಜಿಯಿಂದ ಇದು ಮೆಡಿಸಿನ್ ಮಾಡಿರೋದ್ರಿಂದ ದೇಹದಲ್ಲಿರುವಂತಹ ಫ್ಯಾಟ್ನೆಸ್ ಕಡಿಮೆ ಆಗುತ್ತೆ, ಮುಖದಲ್ಲಿರುವಂತಹ ಕಾಂತಿ ಜಾಸ್ತಿ ಆಗುತ್ತೆ, ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಹೀಗೆ ಒಂದು 100-180 ವಿವಿಧ ಕಾಯಿಲೆಗಳಿಗೆ ರಾಮ ಬಾಣದಂತೆ ಇದು ಕೆಲಸ ಮಾಡ್ತಾ ಇರುತ್ತೆ. ಇದರ ಹೆಸರು ಬಂದ್ಬಿಟ್ಟು FX3 ಅಂತ ಹೇಳ್ತಾರೆ. ಇದು ನಮ್ಮಲ್ಲಿ ಲಭ್ಯ ಇರುತ್ತೆ. ಯಾರು ಬೇಕು ಅಂದರೆ ಫೋನ್ ಮಾಡಿದಾಗ ನೀವು ಅಮೌಂಟ್ ಕಳಿಸ್ಕೊಟ್ಟಾಗ ನಿಮಗೆ ಕೊರಿಯರಲ್ಲಿ ನಿಮಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ತುಂಬ ಜನ ಡಿಮ್ಯಾಂಡ್ ಬರ್ತಿರೋದ್ರಿಂದ ಕೆಲವು ದಿನಗಳು ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗ್ಬೋದು. ನಿಮ್ಮ ಕೋಆಪ್ರೇಷನ್ ಕೊಟ್ಟರೆ ಖಂಡಿತ ಇದು ನಿಮಗೆ ಲಭ್ಯ ಆಗುತ್ತೆ. ಎಷ್ಟೋ ಜನ ಇದನ್ನು ಉಪಯೋಗ ಮಾಡಿ ಅವರ ಫೀಡ್ಬ್ಯಾಕನ್ನು ನನಗೆ ಕಳಿಸ್ಕೊಟ್ಟಿದ್ದಾರೆ. ಇದು ಸ್ಟೆರಾಯ್ಡ್ ಕೂಡ ಅಲ್ಲ. ಕೆಲವ್ರಿಗೆ ಅನಿಸುತ್ತೆ ಇದು ಸ್ಟೆರಾಯ್ಡಾ ಹಾಗೆ ಹೇಗೆ ಅಂತ, ಖಂಡಿತ ಅಲ್ಲ. ಇದನ್ನು ನಾವು ಕೂಡ ಬಳಕೆ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ನಮ್ಮ ಕ್ಲೈಂಟ್ ಮೇಲೆ ಕೂಡ ನಾವು ಬಳಕೆ ಮಾಡಿದಾಗ ಇದರ ಪಾಸಿಟಿವ್ ಗುಣಗಳು ನಮಗೆ ಕಂಡು ಬಂದಿದೆ. ಹಾಗಾಗಿ ಮಖದ ಸೌಂದರ್ಯ ವೃದ್ಧಿಗೆ ರಾಮಬಾಣ. ಎಷ್ಟೋ ಸತಿ ನಾವು ಫೇಶಿಯಲ್ ಮಾಡಿಸ್ಕೊಳಕ್ಕೆ ಹೋಗ್ತೀವಿ, ಅದರ ಬದಲು ಕೇವಲ ಕೆಲವೊಂದು ತೊಗರಿ ಕಾಳಿನಷ್ಟು ಮುಖದ ಸುತ್ತಲೂ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿ ಬಿಸಿ ನೀರಿನಲ್ಲಿ ಕೈಯಲ್ಲಿ ಅದ್ದಿ ಮುಖಕ್ಕೆ ಹಚ್ಚಿದ್ರೂ ಸಾಕು, ಅದು ವರ್ಕ್ ಆಗ್ತಾ ಇರುತ್ತೆ. ಹಾಗಾಗಿ ನಿಮ್ಮ ದೇಹದ 5 ಭಾಗಗಳು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ.
ಎರಡು ರಿಸ್ಟ್ಗಳ ಹತ್ರ, ಕತ್ತಿನ ಭಾಗ, ಎರಡು ಹಣೆ, ಕತ್ತಿನ ಹಿಂಭಾಗ ಮತ್ತು ಹೊಕ್ಕಳು. ಅದಲ್ಲದೆ ಮುಖಕ್ಕೆ ಬೇಕಾದಾಗ ಅದನ್ನೇ ಒಂದು ಚೂರು ತಗೊಂಡು ಕೆನ್ನೆಯ ಮೇಲೆ, ಹಣೆಯ ಮೇಲೆ, ಗದ್ದದ ಮೇಲೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಅದು ಡ್ರೈ ಆದಮೇಲೆ ಕೈಯಲ್ಲಿ ಬಿಸಿ ನೀರು ಅದ್ಕೊಂಡು ಮತ್ತೊಮ್ಮೆ ಮಸಾಜ್ ಮಾಡಿ. ಹೀಗೆ ಮಾಡುವುದರಿಂದ ಕೆಲವೇ ದಿನಗಳಲ್ಲೇ ನಿಮ್ಮ ಮುಖ ಸೌಂದರ್ಯ ವೃದ್ಧಿ ಆಗೋದನ್ನು ನೀವು ಕಾಣ್ತೀರಾ. ಅಷ್ಟೇ ಅಲ್ಲ, ಮುಖ ಮೃದುವಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ಒಂದು ಸತಿ ಮಾಡಿದ್ರೆ ಹೆಚ್ಚು ಕಡಿಮೆ 10-12 ಗಂಟೆ ಕಾಲ ಅದು ರೀಟೈನ್ ಆಗ್ತಾ ಇರುತ್ತೆ. ಎಲ್ಲಿವರೆಗೆ ಉಪಯೋಗಿಸಬೇಕು ಅಂದರೆ, ನಿಮ್ಮ ರಕ್ತ ಪರಿಶುದ್ಧವಾಗಿ, ನಿಮ್ಮ ದೇಹದಲ್ಲಿ ಆಹಾರದ ಕ್ರಮ ತಪ್ಪಾಗಿ ನಮ್ಮ ಬಾಡಿನಲ್ಲಿ ಟಾಕ್ಸಿನ್ಸ್ ಇರುವವರೆಗೆ ಮುಖದ ಬಂಗು ಇವೆಲ್ಲ ಬರ್ತಾ ಇರುತ್ತೆ. ಇದರಲ್ಲಿ 180 ದಿನ ಬಳಸಿದ ತಕ್ಷಣವೇ ಅದರ ಡಿಟಾಕ್ಸಿಫಿಕೇಷನ್ ಆಗುತ್ತೆ. ಆಮೇಲೆ ನೀವು ಆಹಾರದಲ್ಲಿ ಇದು ಆರ್ಗ್ಯಾನಿಕ್ ಫುಡ್ಗಳನ್ನು ತಗೋತಾ ಇದ್ದಾರೆ ಅಂತಂದರೆ ಇದರ ಅವಶ್ಯಕತೆ ಮತ್ತೆ ಬರೋದಿಲ್ಲ. ಹಾಗಾಗಿ ಇದು ಏನು ಬೇಕು ಅಂದರೆ ನನ್ನ ನಂಬರ್ಗೆ ಫೋನ್ ಮಾಡಿ ತಿಳ್ಕೊಳ್ಳಿ. ನಿಮ್ಮ ಈ ಪ್ರಾಡಕ್ಟ್ ನಿಮಗೆ ತಲುಪೋದರಲ್ಲಿ ನಾನು ನಿಮಗೆ ಸಹಾಯವನ್ನು ಮಾಡ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಫಿರ್ಮ್ಯಾಕ್ಸ್ 3 ಅಂತ ಮಲೇಷಿಯನ್ ಆಯುರ್ವೇದಿಕ್ ಮೆಡಿಸಿನ್ದು ಫೇಸ್ ಥೆರಪಿಗೆ ಇನ್ವೈಟ್ ಮಾಡಿದ್ವಿ, ಪ್ರದೀಪ್ ಅಂತ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ ಇವರು ಬಂದಾಗ 15 ಮಿನಿಟ್ಸ್ ಬ್ಯಾಕ್ ಜಸ್ಟ್ ಇದೊಂದು ಮಾಸ್ಕ್ ಅಪ್ಲೈ ಮಾಡಿದ್ವಿ. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. 15 ಮಿನಿಟ್ಸ್ ಈ ಮಾಸ್ಕ್ ಅಪ್ಲೈ ಮಾಡಿ ಅವ್ರನ್ನ ರೆಸ್ಟ್ ಮಾಡಕ್ಕೆ ಹೇಳಿದ್ವಿ. ಸೊ ಆಫ್ಟರ್ 15 ಮಿನಿಟ್ಸ್ ಈಗ ಅವ್ರಿಗೆ ಏನು ಚೇಂಜಸ್ ಆಗಿದೆ ಮತ್ತು ಫೀಡ್ಬ್ಯಾಕ್ ಏನು ಅಂತ ಅವರೇ ತಮ್ಗೆ ತಿಳಿಸ್ಕೊಡ್ತಾರೆ.
ಓಕೆ, ನಮಸ್ಕಾರ. ಇದು 15 ಮಿನಿಟ್ಸ್ ಮಾಸ್ಕ್ ಹಾಕಿದ್ಮೇಲೆ ಮುಖದಲ್ಲಿ ತುಂಬ ಗ್ಲೋ ಕಾಣಿಸ್ತಿದೆ. ನಾನು ಆ್ಯಕ್ಚುಲಿ ಬೆಳಗ್ಗೆಯಿಂದ ಆಫೀಸಲ್ಲಿ ಒಂದು 6 to 7 hours continuous ಆಗಿ ಕೂತಿದ್ದೆ. ಮನೆಗೆ ಬಂದು ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಇಲ್ಲಿಗೆ ಬಂದೆ. ಬಟ್ ನಾನು ಏನು ಸೋಪ್ ಹಾಕಿ ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಬಂದು ಅದಕ್ಕಿಂತ ಫ್ರೆಶ್ ಆಗಿ ಕಾಣಿಸ್ತಾ ಇದೆ ಇವಾಗ.
Right sir,
ಇದೇ ಇನ್ನೊಂದು ಹೇಳಬೇಕು ಅಂದರೆ, ಕೆಲವು ಟೈಮು ನಾನು ಸಲೂನಲ್ಲಿ ಫೇಶಿಯಲ್ ಮಾಡಿಸಿದ್ದೀನಿ. ಆಗ ನಾವು ಏನು 500-600 ರೂಪಾಯಿ ಕೊಟ್ಟು ಮಾಡಿಸ್ತೀವೋ ಆ ಗ್ಲೋನೆಸ್ ಇವಾಗ ಸ್ವಲ್ಪ ಕಾಣಿಸ್ತಾ ಇದೆ ನನಗೆ. ಸೊ ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಖಂಡಿತ ತುಂಬ ಚೆನ್ನಾಗಿ ಫೇಸ್ ಗ್ಲೋ ಆಗುತ್ತೆ, ಆಮೇಲೆ ತುಂಬ ಥರ ಹೆಲ್ಪ್ ಆಗುತ್ತೆ.
thank you sir, thank you. Firmax 3 use ಮಾಡಿದ್ರೆ ಎಲ್ಲ ರೀತಿಯ health ಬೆನಿಫಿಟ್ ಇದೆ. ಮುಂದೆ ತುಂಬ ವಿಡಿಯೋಸ್ ತಮಗಾಗಿ ನಾವು ಮಾಡ್ತಾ ಇದ್ದೀವಿ, ಅದು ನೋಡಿರುತ್ತೆ. Thank you.